ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ನೀಡಿರುವ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ಪ್ರಜಾ ವಿಮೋಚನಾ ಚಳುವಳಿ ಸಂಘಟನೆ ಇಂದ ಅದೂರು ದೇವರಾಜು ಅವರ ನೇತೃತ್ವದಲ್ಲಿ ಮಹದೇವಪುರ ಕ್ಷೇತ್ರದ ಬಿದರಹಳ್ಳಿ ಹೋಬಳಿ ಆದೂರು ಗ್ರಾಮದಲ್ಲಿ ಪ್ರತಿಭಟನೆ.
ಭಾರತ್ ಮಾತಾ ಕಿ. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಫೋರ್ ಟ್ವೆಂಟಿ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಅಮಿತ್ ಶಾ ಫೋರ್ ಟ್ವೆಂಟಿಗೆ ಧಿಕ್ಕಾರ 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 ಧಿಕ್ಕಾರ. ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಫೋರ್ ಟ್ವೆಂಟಿ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಗೃಹ ಮಂತ್ರಿ ಅಮಿತ್ ಶಾಜಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಡೆಗಣಿಸಿರುವ ಅಮಿತ್ ಶಾ ಫೋರ್ ಟ್ವೆಂಟಿ ಅಮಿತ್ ಶಾ ಅವರಿಗೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಅಮಿತ್ ಶಾ ಅವರಿಗೆ, ಭ್ರಷ್ಟ ಫೋರ್ ಟ್ವೆಂಟಿ ಅಮಿತ್ ಶಾಜಿಗೆ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಅಮಿತ್ ಶಾ ಕೇಳಿ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ದಲಿತರನ್ನು ಕಡೆಗಣಿಸಿರುವ ಭ್ರಷ್ಟ ಅಮಿತ್ ಶಾಜಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಅವಹೇಳನಕಾರಿ ಮಾಡಿರುವಂತಹ ಫೋರ್ ಟ್ವೆಂಟಿ ಅಮಿತ್ ಶಾಜಿಗೆ, ಈ ದೇಶದ ಕಾನೂನು ಮೊದಲ ಕಾನೂನು ಮಂತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿರುವ ಫೋರ್ ಟ್ವೆಂಟಿ ಅಮಿತ್ ಶಾ ಜಿಗೆ
ಕಾನೂನಂತೆ ಕಾನೂನು,
ಛೀ ಛೀ ಸರ್ಕಾರ, ಭ್ರಷ್ಟ ಕೇಂದ್ರ ಸರ್ಕಾರಕ್ಕೆ, ತೂ ತೂ ಸರ್ಕಾರ, ತೂ ತೂ ಸರ್ಕಾರ, ಛೀ ಛೀ ಸರ್ಕಾರ, ತೂ ತೂ ಸರ್ಕಾರ, ಛೀ ಛೀ ಸರ್ಕಾರ.
ಬೆಂಗಳೂರು ಪೂರ್ವ ತಾಲೂಕು ರಾಜ್ಯ ಸಮಿತಿ ಮತ್ತು ಆದೂರು ಗ್ರಾಮದ ಎಲ್ಲ ಗ್ರಾಮಸ್ಥರ ಒಂದಿಗೆ ಪ್ರಜಾ ವಿಮೋಚನಾ ಚಳವಳಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಆದೂರು ದೇವರಾಜರವರ ಸಹಯೋಗದಲ್ಲಿ ಪಿ ಯು ಸಿ ನಮ್ಮ ಹಿರಿಯರಾದಂಥ ಹೆಬ್ಬಾಲ ಮುನ್ರಾಜರವರು ಹಾಗೂ ಪ್ರಚಾರ ಸಮಿತಿ ಚಂದ್ರು ಅವರು, ಚಿಕ್ಕಬನಹಳ್ಳಿ ರವಿ ಅವರು, ಕಲ್ಬನಹಳ್ಳಿ ಮುಖಂಡರು, ಈರನಹಳ್ಳಿ ಮುಖಂಡರು ಹಾಗೂ ಮಂಡೂರು ಮುಖಂಡರು, ಎಲ್ಲ ಅನೇಕ ಮುಖಂಡರುಗಳು, ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಭಾಗವಹಿಸಿ ಈ ದಿನ ಏನು ಈ ದೇಶ ಕಂಡಂಥ ಅಪ್ರತಿಮ ನಾಯಕ, ಮಹಾನಾಯಕ, ವಿಶ್ವನಾಯಕ, ಈ ದೇಶದ ಎರಡನೇ ಸೂರ್ಯ ಅಂದರೆ ತಪ್ಪಾಗಲಾರದು. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಭಾರತ ರತ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಒಂದು ವಿವಾದಾತ್ಮಕ ವಿವಾದಾತ್ಮಕ ಒಂದು ಹೇಳಿಕೆಯನ್ನು ನೀಡಿದಂತಹ ಈ ದೇಶ ಈ ದೇಶದ ಗೃಹ ಮಂತ್ರಿ ಎಲ್ಲೋ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾದ ಒಂದು ಸ್ಟೇಟ್ಮೆಂಟನ್ನು ನಿನ್ನೆ ನೀಡಿದ್ದಾರೆ ಅವರು ಪಾರ್ಲಿಮೆಂಟಲ್ಲಿ. ಈಗಾಗಲೇ ಅವರ ವಿರುದ್ಧ ದೇಶದಂಥ ದೇಶದಂಥ ಎಲ್ಲ ದಲಿತ ದಲಿತ ಹೋರಾಟಗಾರರು ಸಾಕಷ್ಟು ಹೋರಾಟಗಳನ್ನು ತೀವ್ರತರವಾದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಬಹುಶಃ ಅಮಿತ್ ಶಾ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಕೇಳ್ತೀನಿ ಅವ್ರಿಗೆ. ಈ ದೇಶ ಅಸ್ಪೃಶ್ಯದಲ್ಲಿ ತಾಂಡ ಮಾಡುವಾಗ ತಾಂಡವಾಡ್ತಾ ಇರುವಂಥ ಸಮಯದಲ್ಲಿ ಯಾವ ದೇವರು ಕೂಡ ನಮ್ಮನ್ನು ಕಾಪಾಡಲಿಲ್ಲ. ಆದರೆ ನಮ್ಮನ್ನು ಕಾಪಾಡಿರೋದು ಈ ದೇಶದ ಸಂವಿಧಾನ, ಈ ದೇಶದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ನಮಗೆ ಈ ಸಂವಿಧಾನನೇ ನಮ್ಮನ್ನು ಕಾಪಾಡಿರೋದಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಅಮಿತ್ ಶಾ ಎಲ್ಲೋ ಒಂದು ಕಡೆ ಅವರು ಮೊದಲೇ ಅವರು ಕೋಮುವಾದಿ, ಮನುವಾದಿ, ಮನುಸ್ಮೃತಿ, ಹಾಗಾಗಿ ಅವರು ಆರ್ ಆರ್ ಎಸ್ ಎಸ್ ಅಜೆಂಡಾದಲ್ಲಿರೋದ್ರಿಂದ ಎಲ್ಲೋ ಒಂದು ಕಡೆ ಅವರು ಈ ರೀತಿ ಹೇಳಿದ್ದಾರೆ. ಇದು ಭಾಳ ವಿಷಾದನೀಯ. ಎಲ್ಲೋ ಒಂದು ಕಡೆ ದಲಿತ ಸಮುದಾಯವನ್ನೇ ಗುರಿ ಇಟ್ಕೊಂಡು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂಥ ಅಪ್ರತಿಮ ನಾಯಕರು, ಈ ಈ ಪ್ರಪಂಚ ಕಂಡಂಥ ಬಿ ಬಿ ಸಿ ವರ್ಲ್ಡ್ ಪ್ರಕಾರ ಈ ವರ್ಲ್ಡಲ್ಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಿಶ್ವದಲ್ಲೇ ಅತಿ ವಿದ್ಯಾಭ್ಯಾಸ ಮಾಡಿದಂಥ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವರು ಒಂದು ಒಂದು ವಿವಾದಾತ್ಮಕ ಹೇಳಿಕೆ ಕೊಡ್ತಾರೆ ಅಂದರೆ ಅವರ ಮನಸ್ಥಿತಿ ಏನಂದರೆ ಅದು ಮನು ಮನುಸ್ಮೃತಿ ಮನುಸ್ಮೃತಿ ಭಾವನೆ. ಅವ್ರು ಹೇಳ್ತಾರೆ, ಬಾಬಾ ಬಾ ಅಂಬೇಡ್ಕರ್ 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 ಅಂತ ನೂರು ಸಾರಿ ನೀವೆಲ್ಲ ನೆನಪಿಸ್ತೀರಾ, ಅವ್ರು ನೆನೆಸೋ ಬದಲು ನೀವು ದೇವರು ದೇವರು ಅಂತ ಏಳು ಸಾರಿ ಮಾಡಿದ್ರೆ ನೀವು ಏಳು ಜನ್ಮ ಪುಣ್ಯ ಆಗ್ತದೆ ಅಂತ ಹೇಳ್ತಾರೆ. ನಮ್ಗೆ ಯಾವ ದೇವರು ಕೂಡ ಕಾಪಾಡಲಿಲ್ಲ, ಯಾವ ದೇವರು ನಮ್ಮನ್ನು ಅಸ್ಪೃಶ್ಯತೆಯಿಂದ ಮುಕ್ತಿಗೊಳಿಸಿಲ್ಲ. ನಮ್ಗೆ ಮುಕ್ತಿಗೊಳಿಸಿರೋದೇ ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಈ ಸಂವಿಧಾನ. ಈ ದೇಶದಲ್ಲಿ ಇರುವಂಥ ಎಲ್ಲ ಕಟ್ಟ ಕಡೆಯ ವ್ಯಕ್ತಿ ಕೂಡ ಸಮಪಾಲು ಸಮಪಾಲು ಬ ಬಾಳುವಂಥ ಒಂದು ಸಮಾನತೆ ನೀಡುವಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಅವರು ಒಂದು ವಿವಾದಾತ್ಮಕ ಹೇಳಿಕೆ ನೀಡಿರೋದು ಭಾಳ ಖಂಡನೀಯ ವಿಚಾರ. ಹಾಗಾಗಿ ರಾಜ್ಯ ಸಮಿತಿ ಪಿ ಯು ಸಿ ಇದನ್ನು ಭಾಳ ಘೋರವಾಗಿ ಖಂಡನೀಯ ಬಯಸುತ್ತದೆ ಇವತ್ತು. ಬಹುಶಃ ಮುಂದಿನ ದಿನಗಳಲ್ಲಿ ಈ ಇದೇ ರೀತಿ ಏನಾದರೂ ಹಲವಾರು ಕೆಲವರೆಲ್ಲ ಇದೇ ರೀತಿ ಏನಾದರೂ ಮನಸ್ಥಿತಿ ಇಟ್ಕೊಂಡು ಏನಾದರೂ ಸ್ಟೇಟ್ಮೆಂಟ್ಗಳನ್ನು ನೀಡಿದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಇಡೀ ದೇಶದಲ್ಲಿ ಉಗ್ರತರವಾದಂಥ ಹೋರಾಟಗಳನ್ನು ದಲಿತ ಚಳವಳಿಗಳು ಮಾಡೋಂಥ ಸಂದರ್ಭ ಇನ್ನೇನು ಹತ್ರದಲ್ಲಿದೆ ಅಂತೇಳಿ ಈ ಸಂದರ್ಭ ಹೇಳ್ತೇನೆ. ಈಗ ಎಲ್ಲೋ ಒಂದು ಕಡೆ ಆರ್ ಎಸ್ ಎಸ್ಸು ನೂರು ವರ್ಷ ತುಂಬುತ್ತಂತೇಳಿ ಅವರು ಈ ರೀತಿನೇ ಹೇಳಿಕೆ ಕೊಟ್ಟಿರ್ಬೋದು ಅಂತೇಳಿ ಈಗಾಗಲೇ ಎಲ್ಲ ಕಡೆ ಅದೊಂದು ವಿಷಯ ಗೊತ್ತಾಗಿದೆ.
ಬಹುಶಃ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೇಳೋದು ಬಿ ಜೆ ಪಿ ಅವರೇ, ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತೇಳಿ ಹೇಳಿರೋದು ಇವರೇ. ಈಗ ನೋಡಿ ಹೆಂಗಿದೆ ಇವರ ಒಂದು ಮನಸ್ಥಿತಿಗಳು. ಇವ್ರ ಮನಸ್ಥಿತಿಗಳು ಬಂದು ಕೋಮುವಾದಿ, ಮನುವಾದಿ ಮತ್ತು ಮನುಸಂಸ್ಕೃತಿ ಆರ್ ಎಸ್ ಎಸ್ ಅಜೆಂಡಾ ಮುಖಾಂತರನೇ ಇವರೆಲ್ಲ ಏನು ಈ ತಳ ಸಮುದಾಯ ಏನಿದೆ ಈ ಭಾರತ ದೇಶದಲ್ಲಿ, ಇವ್ರನ್ನೆಲ್ಲ ಗುಲಾಮ್ಗಿರಿ ಇದೆ, ಗುಲಾಮ್ಗಿರಿನಲ್ಲೇ ಇಡಬೇಕು ಅನ್ನೋದು ಇವರು ಒಂದು ಅಜೆಂಡಾ ಇರೋದ್ರಿಂದಲೇ ಈ ಒಂದು ಮನಸ್ಥಿತಿಗಳು ಈ ರೀತಿ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಒಂದು ವಿವಾದಾತ್ಮಕ ಹೇಳಿಕೆಗಳನ್ನು ನೀಡ್ತಾ ಇದ್ದಾರೆ. ಆದರೆ ಇವ್ರಿಗೆ ಶ್ರೇಯಸ್ಸಲ್ಲ. ಈ ದೇಶ ಗೃಹ ಮಂತ್ರಿ, ಈ ಗೃಹ ಮಂತ್ರಿ ಆದಂಥವ್ರು ಇಂಥವರೆಲ್ಲ ಈ ರೀತಿ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರ್ದು ಅಂತೇಳಿ ನಾನು ಪ್ರಜಾ ವಿಮೋಚನೆ ಚಳವಳಿ ರಾಜ್ಯ ಸಮಿತಿಯಿಂದ ನಾನು ಉಗ್ರವಾಗಿ ಖಂಡಿಸ್ತೇನೆ. ನಾನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಕಡು ಬಡವ ಕಟ್ಟಕಡೆಯ ವ್ಯಕ್ತಿಯೂ ಕೂಡ ಸಮಾನತೆ ಬಾಳುವಂಥ, ಸಮಪಾಲು ಸಮವಾಗಿ ಬಾಳುವಂಥ ಅಧಿಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರಿಂದನೇ. ಅವರು ನಮ್ಮ ಹಸುರಲ್ಲ, ಅವರು ನಮಗೆ ಉಸಿರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮಗೆಲ್ಲ ಈ ಭಾರತ ದೇಶದಲ್ಲಿ ಅವರೇ ನಮ್ಮ ಉಸಿರು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳ ಹೇಳಿಕೆಯನ್ನು ಖಂಡಿಸಿ, ಭ್ರಷ್ಟ ಬಿ ಜೆ ಪಿ ಸರ್ಕಾರ, ಭ್ರಷ್ಟಾಚಾರ ಬಿ ಜೆ ಪಿ ಸರ್ಕಾರ ಇರೋದ್ರಿಂದನೇ ಇವ್ರದೆಲ್ಲ ಒಂದು ಒಂದು ಮನುಸ್ಮೃತಿ ಸಮ ಹೀನಾಯ ಸ್ಥಿತಿ ಇರೋದ್ರಿಂದನೇ ಇವರು ಈ ಥರ ಈ ದೇಶದಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಡುತ್ತಾ ಎಲ್ಲೋ ಒಂದು ಕಡೆ ಕೋಮುವಾದ, ಕೋಮು ಸೌಹಾರ್ದಗಳನ್ನು ಉಂಟು ಮಾಡೋಂಥ ಸಂದರ್ಭನ ಕ್ರಿಯೇಟ್ ಮಾಡ್ತಾರೆ ಅಂತೇಳಿ ಸಂದರ್ಭ ಹೇಳ್ತಾ ಮತ್ತೊಮ್ಮೆ ನಾನು ಅಮಿತ್ ಶಾ ಗೃಹ ಮಂತ್ರಿ ಅವರಿಗೆ ಮತ್ತೊಮ್ಮೆ ನಾನು ಖಂಡನೆ ವಹಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್ ಅವರು.
ಚಂದ್ರ ಈ ಕನ್ನಡ.
ನಮೋ ತಸ್ಸ ಭಗವತೋ ಅರಹತೋ ಬುದ್ಧ ಸಂಬುದ್ಧಸ್ಸ ಬುದ್ಧಂ ಶರಣಂ ಗಚ್ಛಾಮಿ. ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ. ಸಂಘಂ ಶರಣ. ಜೈ ಭೀಮ್, ಬುದ್ಧನ ಬಸವನ ಜೈ ಭೀಮ್. ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಾವಿತ್ರಿಬಾಯಿ ಫುಲೆ ಅವರಿಗೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಜೈ.